ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಮೃತಿ ಇರಾನಿ ಅವರು ಏನು ರಾಹುಲ್ ಗಾಂಧಿ ವಿರುದ್ಧ ಸ್ಪರ್ಧೆಯನ್ನು ಮಾಡ್ತಾರೆ, ಅದಕ್ಕೆ ಅವ್ರಿಗಿದ್ದಂಥ ಅರ್ಹತೆ ಏನಪ್ಪ, ಯಾವ ಸ್ಮೃತಿ ಇರಾನಿಗೆ ಏನು ಅರ್ಹತೆ ಇತ್ತು ರಾಹುಲ್ ಗಾಂಧಿ ಅಂತ ವಿರುದ್ಧ ರಾಜಕಾರಣದ ಅರ್ಹತೆ ಅಂದ್ರೆ ಬೇರೆ ಅಲ್ಲ, ರಾಜಕಾರಣದಲ್ಲಿ ಏನು ಅರ್ಹತೆ ಇತ್ತು ಅವರು ರಾಹುಲ್ ಗಾಂಧಿ ವಿರುದ್ಧ ಸ್ಪರ್ಧೆಯನ್ನ ಮಾಡಲಿಕ್ಕೆ, ರಾಹುಲ್ ಗಾಂಧಿ ವಿರುದ್ಧ ಅವ್ರಿಗೆ ಹೇಗೆ ಪ್ಲಾಟ್ಫಾರ್ಮ್ ಸಿಕ್ತು ಅಂದ್ರೆ ಅವ್ರಿಗಿದ್ದಂಥ ಏಕೈಕ ಅರ್ಹತೆ ಅಂದ್ರೆ ಅದು ಕೇವಲ ರಾಹುಲ್ ಗಾಂಧಿ ಮತ್ತೆ ಅವರ ಫ್ಯಾಮಿಲಿಯನ್ನ, ಗಾಂಧಿ ಫ್ಯಾಮಿಲಿಯನ್ನ ಆ ಬೈಯೋದು ಬಿಟ್ರೆ ಅಥವಾ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಕಿಂಡಲ್ ಮಾಡೋದು, ಅವ್ರನ್ನ ಹೀಯಾಳ್ಸೋದು, ಇದ್ದ ಇದನ್ನ ಬಿಟ್ರೆ ಬೇರೆ ಅರ್ಹತೆ ಇರಲಿಲ್ಲ. ಈ ಮುಖಾಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಟಿಕೆಟ್ ಅನ್ನ ಪಡೆದು ರಾಹುಲ್ ಗಾಂಧಿ ವಿರುದ್ಧ ಪ್ರಥಮ ಬಾರಿಗೆ ಸ್ಪರ್ಧೆಗೆ ಇಳಿದಂತ ಇರಾನಿ ಅಲ್ಲಿ ಸೋಲನ್ನು ಅನುಭವಿಸ್ತಾರೆ ರಾಯ್ಬರೇಲಿಯಲ್ಲಿ. ಬಟ್ ಅಷ್ಟಕ್ಕೆ ಅವ್ರು ಸುಮ್ಮನಾಗಲ್ಲ, ಕೂಡಲೇ ಅವ್ರನ್ನ ರಾಜ್ಯಸಭೆಗೆ ಕಳಿಸುವ ಮುಖಾಂತರ ಮ ಸೋತರು ಕೂಡ ಮತ್ತೊಂದು ಅವಕಾಶವನ್ನ ಭಾರತೀಯ ಜನತಾ ಪಕ್ಷ ಅಥವಾ ಮೋದಿ ಟೀಮ್, ಭಾರತೀಯ ಜನತಾ ಪಕ್ಷ ಅನ್ನೋದಕ್ಕಿಂತ ಮೋದಿ ಟೀಮ್ ಮಾಡಿಕೊಡುತ್ತೆ. ಯಾಕೆಂದ್ರೆ ಅವರಿಗೆ ರಾಹುಲ್ ಗಾಂಧಿಯನ್ನ ಎಷ್ಟು ಸಾಧ್ಯನೋ ಅಷ್ಟು ಕೆಟ್ಟದಾಗಿ ಬಿಂಬಿಸ್ಬೇಕಾಗಿರುತ್ತೆ ಮೋದಿಗೆ. ಸೊ ಹಾಗಾಗಿ ರಾಹುಲ್ ಗಾಂಧಿ ಅವರನ್ನ ಕೆಟ್ಟದಾಗಿ ಬಿಂಬಿಸ್ಲಿಕ್ಕೆ ಇದ್ದಂತ ಏಕೈಕ ಪ್ರಾಡಕ್ಟ್ ಅಂದ್ರೆ ಅದು ಸ್ಮೃತಿ ಇರಾನಿ. ಸೊ ಆ ಸ್ಮೃತಿ ಇರಾನಿಯನ್ನ ತುಂಬಾ ಚೆನ್ನಾಗಿ ಬಳಸ್ಕೊಳ್ತಾರೆ. ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿಗೆ ರಾಹುಲ್ ಗಾಂಧಿ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುವ ಮುಖಾಂತರ ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸ್ತಾರೆ. ಸೊ ರಾಹುಲ್ ಗಾಂಧಿ ಸೋತು ಸುಣ್ಣ ಆಗ್ತಾರೆ ಸ್ಮೃತಿ ಇರಾನಿ ವಿರುದ್ಧ ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ. ಸೊ ಯಾವಾಗ ರಾಹುಲ್ ಗಾಂಧಿ ವಿರುದ್ಧ ಈಕೆ ಗೆದ್ದು ಗೆದ್ದ ತಕ್ಷಣ ಈಕೆಯ ಸ್ಟಾರ್ ಇದೇ ಬದಲಾಗುತ್ತೆ. ಅಂದ್ರೆ ಸ್ಟಾರ್ ಲೀಡರ್ ಅನ್ನೋ ರೀತಿ, ಸ್ಟಾರ್ ಪ್ರಚಾರಕ್ಕೆ ಸ್ಟಾರ್ ಲೀಡರ್ ಅನ್ನೋ ರೀತಿ ಇವರ ವರ್ಚಸ್ಸು ಬದಲಾಗ್ತಾ ಹೋಗುತ್ತೆ. ತಕ್ಷಣ ಈಕೆಯನ್ನ ಮಂತ್ರಿ ಮಾಡ್ತಾರೆ. ಅಲ್ಲಿಂದೆತ್ತು ಇನ್ನೂ ಅಗ್ರೆಸಿವ್ ಆಗಿ ರಾಹುಲ್ ಗಾಂಧಿ ಮೇಲೆ ಮುಗಿಬೀಳ್ತಾರೆ. ಸ ಹೌಸ್ ಒಳಗಡೆ ರಾಹುಲ್ ಗಾಂಧಿ ನನಗೆ ಕಣ್ಣನ್ನ ಮಿಟುಕಿಸಿದ್ರು, ನನಗೆ ಪ್ಲೇಯಿಂಗ್ ಕಿಸ್ ಕೊಟ್ಟರು, ಈ ರೀತಿ ಎಲ್ಲ ಆರೋಪಗಳನ್ನ ಮಾಡುವ ಮುಖಾಂತರ ರಾಹುಲ್ ಗಾಂಧಿಯನ್ನ ಒಂದು ರೀತಿಯಲ್ಲಿ ಕೆಟ್ಟದಾಗಿ ಬಿಂಬಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ ಸ್ಮೃತಿ ಇರಾನಿ. ಆಕೆ ಏನಾದ್ರು ಆಕೆ ಏನಾದ್ರು ಏನಪ್ಪ ಮಾಡ್ತಾರೆ ಅವರು, ಆ ಕ್ಷೇತ್ರದಲ್ಲಿ ಏನಾದ್ರು ಕೆಲಸ ಮಾಡಿದ್ದಾರೆ ಅಂದ್ರೆ ನೋ, ಕ್ಷೇತ್ರಕ್ಕೆ ಸರಿ ಭೇಟಿನೇ ಕೊಡಲ್ಲ ಗೆದ್ದ ನಂತರ. ಆಕೆ ಏನಂದ್ರೆ ಕೇವಲ ರಾಹುಲ್ ಗಾಂಧಿಯನ್ನ ಬೈದ್ಬಿಟ್ರೆ ಬಿಜೆಪಿ ನನಗೆ ಬಿ ಫಾರಂ ಕೊಡ್ತಾರೆ, ಬಿಜೆಪಿ ನನ್ನ ಮೇಲಕ್ಕೇರಿಸ್ತಾರೆ, ರಾಹುಲ್ ಗಾಂಧಿಯನ್ನ ಬೈದ್ರೆ ಸಾಕು ಜನ ವೋಟ್ ಹಾಕ್ತಾರೆ ಅನ್ನೋ ಸ್ಥಿತಿಯಲ್ಲಿ ರಾಹುಲ್ ಗಾಂಧಿಯ ಮೇಲೆ ಅಗ್ರೆಸಿವ್ ಆಗಿ ಅಟ್ಯಾಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂತ ಜನ ಯಾವಾಗ ಈಕೆ ಐದು ವರ್ಷಗಳ ಕಾಲ ಕ್ಷೇತ್ರದಲ್ಲಿ ಏನೂ ಮಾಡ್ಲಿಲ್ವೋ, ಸೊ ನಾವು ತಪ್ಪು ಮಾಡಿದ್ವಿ, ನಾವು ಈಕೆಗೆ ಮತ ಕೊಟ್ಟು ತಪ್ಪು ಮಾಡಿದ್ವಿ ಅನ್ನೋ ತೀರ್ಮಾನವನ್ನ ಮಾಡ್ತಾರೆ. ಜೊತೆಗೆ ಕಾಂಗ್ರೆಸ್ ಕೂಡ ಸ್ಟ್ರಾಟಜಿಯನ್ನ ಬದಲು ಮಾಡ್ತಾ ಹೋಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ರಾಯಬರೇಲಿ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಲ್ಲ, ರಾಯಬರೇಲಿ ಕ್ಷೇತ್ರದಿಂದ. ಸೊ ಅಲ್ಲಿ ಯಾವ ಕಾರಣಕ್ಕೆ ಅಂದ್ರೆ ಯಾವ ಕಾರಣಕ್ಕೆ ಅಲ್ಲಿ ರಾಹುಲ್ ಗಾಂಧಿ ಸ್ಪರ್ಧೆಯನ್ನ ಮಾಡಲ್ಲ ಅಂದ್ರೆ, ರಾಹುಲ್ ಗಾಂಧಿ ಸ್ಪರ್ಧೆಯಿಂದ ಸ್ಟಾರ್ ಪಟ್ಟ ಬರ್ತಕ್ಕಂಥದ್ದು ಸ್ಮೃತಿ ಇರಾನಿಗೆ. ರಾಹುಲ್ ಗಾಂಧಿ ಸ್ಪರ್ಧೆಯನ್ನ ಮಾಡಲಿ, ಸೋಲ್ಲಿ ಅಥವಾ ಗೆಲ್ಲಿ, ಸೋತ್ರು ಕೂಡ ರಾಹುಲ್ ಗಾಂಧಿ ಅಂತವ್ರ ವಿರುದ್ಧ ನಾನು ಸೋತಿದ್ದು, ಗೆದ್ರೆ ರಾಹುಲ್ ಗಾಂಧಿಯನ್ನೇ ಸೋಲ್ಸಿದ್ದೀನಿ ನಾನು ಅನ್ನೋ ಒಂದು ಆ, ಏನು ಮನಸ್ಥಿತಿ ಬರುತ್ತೆ ಅನ್ನೋ ಕಾರಣಕ್ಕೆ ರಾಹುಲ್ ಗಾಂಧಿ ಸ್ಪರ್ಧೆಯನ್ನ ಮಾಡಲ್ಲ. ಬದಲಾಗಿ ತನ್ನ ಸ್ಟ್ರಾಟಜಿಯನ್ನ ಬದಲಾಯಿಸಿ ಯಾರು ಅವರ ಬೆನ್ನಿಂದ ಕೆಲಸವನ್ನ ಮಾಡ್ತಾ ಇದ್ರು, ತನ್ನ ತಂದೆ ಕಾಲದಿಂದ ಬೆನ್ನಿಂದ ಕೆಲಸ ಮಾಡ್ತಿದ್ದಂತ ಶರ್ಮಾ ಅವರಿಗೆ ಅಲ್ಲಿ ಬಿ ಫಾರಂ ಅನ್ನ ನೀಡ್ತಾರೆ. ಸೊ ಆ ಬಿ ಫಾರಂ ಕೊಟ್ಟಾಗ್ಲೂ ಕೂಡ ಈಕೆ ರಾಹುಲ್ ಗಾಂಧಿ ಕ್ಷೇತ್ರದ ಸ್ಪರ್ಧೆಯನ್ನ ಮಾಡದಿದ್ರು ಕೂಡ ರಾಹುಲ್ ಗಾಂಧಿ ವಿರುದ್ಧ ಮಾತನಾಡದೆ ನಿಲ್ಸಲ್ಲ. ಬದಲಾಗಿ ರಾಹುಲ್ ಗಾಂಧಿ ಭಯ ಬಿದ್ದು ಹೋದ ನನಗೆ, ರಾಹುಲ್ ಗಾಂಧಿ ಹೇಡಿ ಕ್ಷೇತ್ರದಿಂದ ಓಡು ಹೋದ ಅನ್ನೋ ಮಾತುಗಳನ್ನ ಆಡುವ ಮುಖಾಂತರ ಕ್ಷೇತ್ರದಲ್ಲಿ ಜನಗಳು, ಕ್ಷೇತ್ರದ ಮತದಾರರು ಇವಳ ವಿರುದ್ಧ ತಿರುಗಿ ಬೀಳಲಿಕ್ಕೆ ಕಾರಣ ಆಗ್ತದೆ. ಜೊತೆಗೆ ಏನು ಅಲ್ಲಿ ಸ್ಪರ್ಧೆಯನ್ನ ಮಾಡಿರ್ತಾರೆ ಶರ್ಮಾ ಅವರು, ಅವರನ್ನ ಈಕೆ ಕ್ಲರ್ಕ್ ಅಂತ ಕನ್ಸಿಡರ್, ಕ್ಲರ್ಕ್ ಅಂತ ಕರೀತಾರೆ. ಒಬ್ಬ ಕ್ಲರ್ಕ್, ರಾಹುಲ್ ಗಾಂಧಿನೇ ನಾನು ಗೆದ್ದಿದ್ದೇನೆ, ಇನ್ನು ಕ್ಲರ್ಕ್ ಯಾವ ಲೆಕ್ಕ ಅನ್ನೋ ತರದಲ್ಲಿ ಈ ಸ್ಮೃತಿ ಇರಾನಿ ಮಾತನ್ನ ಆಡ್ತಾ ಹೋಗ್ತಾರೆ. ಸೊ ಅದರ ಪರಿಣಾಮ ಚುನಾವಣೆ ಮುಗಿದ ಮೇಲೆ ಗೊತ್ತಾಗುತ್ತೆ, ಒಂದೂವರೆ ಲಕ್ಷಕ್ಕೂ ಅಧಿಕ ಮತಗಳಿಂದ ಹೀನಾಯವಾಗಿ ಸೋಲನ್ನ ಕಂಡಿರ್ತಾರೆ ಸ್ಮೃತಿ ಇರಾನಿ. ಅದೇ ಜಾಗದಲ್ಲಿ ಏನು ಶರ್ಮಾ ಅವರು ಇರ್ತಾರೆ, ಒಂದೂವರೆ ಲಕ್ಷಕ್ಕೂ ಅಧಿಕ ಮತಗಳಿಂದ ಒಬ್ಬ ಕ್ಲರ್ಕ್ ಅಂತ ಇವ್ರು ಏನ್ ಹೇಳ್ತಾರೆ, ಅದೇ ಕ್ಲರ್ಕ್ ಅದೇ ಪಿ ಎ ಒಂದೂವರೆ ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲುವನ್ನ ಸಾಧಿಸಿರ್ತಾರೆ. ಆ ಗೆಲುವು ಆ ಗೆಲುವು ಬಂದ ನಂತರ ಅಥವಾ ಅಲ್ಲಿ ಸ್ಮೃತಿ ಇರಾನಿ ಸೋತ ನಂತರ ಅಲ್ಲಿ ಏನು ಕಾಂಗ್ರೆಸ್ ಕಾರ್ಯಕರ್ತರು ಇರ್ತಾರೆ ಅಥವಾ ಇತರೆ ಮತದಾರರು ಇರ್ತಾರೆ, ಸ್ಮೃತಿ ಇರಾನಿಯನ್ನ ಹೀನಾಯವಾಗಿ ಕಿಂಡಲ್ ಮಾಡ್ಲಿಕ್ಕೆ ಆರಂಭಿಸ್ತಾರೆ. ಇಷ್ಟು ವರ್ಷಗಳ ಕಾಲ ಏನು ಹತ್ತು ವರ್ಷಗಳ ಕಾಲ ಸತತವಾಗಿ ರಾಹುಲ್ ಗಾಂಧಿಯನ್ನ ಕಿಂಡಲ್ ಮಾಡಿದ್ರು, ಹತ್ತು ವರ್ಷಗಳ ಕಾಲ ಏನು ರಾಹುಲ್ ಗಾಂಧಿಯನ್ನ ಈಕೆ ಹೀಯಾಳಿಸಿದ್ರು, ಅದ್ರ ಹತ್ತು ಪಟ್ಟು ಆಕೆ ಮೇಲೆ ಮುಗಿಬೀಳ್ತಾರೆ. ಪ್ರತಿಯೊಬ್ಬ ಕಾರ್ಯಕರ್ತ ಅವಳನ್ನ ಆ ಟ್ರೋಲ್ ಮಾಡ್ಲಿಕ್ಕೆ ಆರಂಭಿಸ್ತಾರೆ, ಆ ಪ್ರತಿಯೊಬ್ಬ ಕಾರ್ಯಕರ್ತ ಆಕೆಯನ್ನು ಕಿಂಡಲ್ ಮಾಡ್ಲಿಕ್ಕೆ ಆರಂಭಿಸ್ತಾರೆ. ಸೊ ಆಗ ರಾಹುಲ್ ಗಾಂಧಿ ಮಧ್ಯ ಮಧ್ಯಪ್ರವೇಶವನ್ನ ಮಾಡಿ ಯಾವುದೇ ಕಾರಣಕ್ಕೂ ಸ್ಮೃತಿ ಇರಾನಿಯನ್ನ ಕಿಂಡಲ್ ಮಾಡಬೇಡಿ, ಯಾಕೆಂದ್ರೆ ಅವಮಾನ ಅನ್ನೋದನ್ನ ನಾನು ಅನುಭವಿಸಿದ್ದೇನೆ, ಹತ್ತು ವರ್ಷಗಳಿಂದ ನಾನು ಅನುಭವಿಸ್ತಾ ಇರ್ತಕ್ಕಂಥ ಅವಮಾನಗಳಿಲ್ಲ. ಅವಮಾನ ಅಂದ್ರೆ ಒಬ್ಬ ವ್ಯಕ್ತಿಗೆ ಎಷ್ಟು ನೋವಾಗುತ್ತೆ ಅಂತ ಅನುಭವ ನನಗಿದೆ. ಸೊ ಹಾಗಾಗಿ ಆಕೆಯನ್ನ ನೀವು ಕಿಂಡಲ್ ಮಾಡಬೇಡಿ ಅನ್ನೋ ಮಾತನ್ನ ಹೇಳುವ ಮುಖಾಂತರ ಇಡೀ ಕಾರ್ಯಕರ್ತರು ಸೈಲೆಂಟ್ ಆಗುವಂತೆ ಮಾಡ್ತಾರೆ. ಸೊ ನಂತರ ನಿಜವಾಗ್ಲೂ ಒಂದು ಅಚ್ಚರಿ ಆಗುತ್ತೆ, ಈ ಅಗ್ರೆಸಿವ್ ಆಗಿ ರಾಹುಲ್ ಗಾಂಧಿ ಮೇಲೆ ಮುಗಿಬೀಳ್ತಿದ್ದಂತ ಸ್ಮೃತಿ ಇರಾನಿ ಇದ್ದಿದ್ದಾಗೆ ಬದಲಾಗ್ತಾರೆ, ಇದ್ದಿದ್ದಾಗೆ ಬದಲಾಗ್ತಾರೆ. ರಾಹುಲ್ ಗಾಂಧಿಯನ್ನ ಹೊಗಳಲಿಕ್ಕೆ ಆರಂಭಿಸ್ತಾರೆ. ಕಾರಣ ಏನಪ್ಪ, ಯಾಕೆ ಹೊಗಳ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಹೋದ್ರೆ, ಯಾವಾಗ ಸ್ಮೃತಿ ಇರಾನಿ ಸೋತ್ರೋ ಮೋದಿ ರಾಜ್ಯಸಭೆಗೆ ಕಳಿಸಿ ನನ್ನನ್ನು ಮಂತ್ರಿ ಮಾಡ್ತಾರೆ, ನಾನು ಸೋತ್ರು ಅಡ್ಡಿಲ್ಲ, ಯಾಕೆಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಸೋತಾಗ ನನ್ನ ರಾಜ್ಯಸಭೆಗೆ ಆಯ್ಕೆ ಮಾಡಿದ್ರು. ಸೊ ಅದೇ ರೀತಿಯಲ್ಲಿ ಈಗಲೂ ಕೂಡ ನನ್ನ ರಾಜ್ಯಸಭೆಗೆ ಆಯ್ಕೆ ಮಾಡಿ ಮಂತ್ರಿ ಮಾಡ್ತಾರೆ ಅನ್ನೋ ಆಸೆಯನ್ನು ಇಟ್ಕೊಂಡಿದ್ದಂಥ ಕಂಗನಗೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಆಕೆಯನ್ನ ಕೇರು ಮಾಡಲ್ಲ.
ಆಕೆಯನ್ನ ಕೇರ್ ಕೂಡ ಮಾಡಲ್ಲ ಮೋದಿ ಅಂಡ್ ಟೀಮ್. ಒಂದ್ ರೀತಿ ನಿರ್ಲಕ್ಷ್ಯ ಮಾಡುತ್ತೆ. ಕಾರಣ ಏನಂದ್ರೆ, ಆಕೆಯ ಜಾಗಕ್ಕೆ ಏನು ರಾಹುಲ್ ಗಾಂಧಿ ಮತ್ತೆ ಗಾಂಧಿ ಕುಟುಂಬವನ್ನ ಬೈಲಿಕ್ಕೆ ಅಂತ ಒಬ್ರು ಬೇಕಿತ್ತೋ ಆ ಜಾಗಕ್ಕೆ ಕಂಗನಾ ರಣಾವತ್ ಅನ್ನೋ ಬಿಚ್ಚಮ್ಮ ಬಂದು ಕೂತಿರ್ತಾಳೆ. ತಾನು ಸಿನಿಮಾದಲ್ಲಿ ಎಷ್ಟು ಅಸಹ್ಯವಾಗಿ ನಟನೆಯನ್ನ ಮಾಡಿದ್ರು ಪರವೇ ಇಲ್ಲ, ದೇಶದಲ್ಲಿ ಸಂಸ್ಕೃತಿ ಹಾಳಾಗ್ತಾ ಇದೆ, ದೇಶದಲ್ಲಿ ಹಿಂದೂ ಸಂಸ್ಕೃತಿ ಉಳಿಬೇಕು ಅಂದ್ರೆ ನಮ್ಮಂತವ್ರು ಬರಬೇಕು ಅನ್ನೋ ಏನು ಹೇಳಿಕೆಗಳನ್ನ ಕೊಡುವ ಮುಖಾಂತರ ರಾಜಕಾರಣಕ್ಕೆ ಎಂಟ್ರಿ ಆಗ್ತಕ್ಕಂಥ ಕಂಗನಾ ರಣಾವತ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬಂದಿದ್ದು ನಮಗೆ ಸ್ವತಂತ್ರನೇ ಅಲ್ಲ. ನಾವು ಇವತ್ತು ಎರಡ್ ಸಾವಿರದ ಹದಿನಾಲ್ಕರವರೆಗೂ ಕೂಡ ಬ್ರಿಟಿಷರ ಅಂಡರಲ್ಲೇ ಇದ್ವಿ. ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿಜವಾದ ಸ್ವಾತಂತ್ರ್ಯ ಬಂದಿದೆ. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾತ್ರ ಸ್ವತಂತ್ರ ಬಂದದ್ದು ಇಂಡಿಯಾಕ್ಕೆ. ವಾಜಪೇಯಿ ಪ್ರಧಾನಿ ಆದಾಗ ದೇಶಕ್ಕೆ ಸ್ವತಂತ್ರ ಬಂದಿರಲಿಲ್ಲ, ಮೋದಿ ಪ್ರಧಾನಿ ಆದಾಗ ಮಾತ್ರ ಸ್ವತಂತ್ರ ಬಂತು ಅನ್ನುವ ಒಂದು ರೀತಿಯ ಈ ಹೇಳಿಕೆಗಳನ್ನ ಇಂಥವರೆಲ್ಲ ಹೇಗ್ ಕೊಡ್ತಾರೆ ಅಂತ ಗೊತ್ತಿಲ್ಲ. ಈ ಅದರಲ್ಲೂ ಇಂಥ ಹೇಳಿಕೆಗಳನ್ನ ಪ್ರಚಾರ ಮಾಡ್ಲಿಕ್ಕೆ ನಮ್ಮ ಬೂಟ್ ನೆಕ್ಕುವ ಮಾಧ್ಯಮಗಳು, ಸೋಕಾಲ್ಡ್ ಪೇಯ್ಡ್ ಮಾಧ್ಯಮಗಳು ರೆಡಿಯಾಗಿ ಕೂತಿರ್ತವೆ. ನಿಜವಾಗ್ಲೂ ಅಸಹ್ಯ ಅನ್ಸುತ್ತೆ ಈ ಮಾಧ್ಯಮಗಳ ಬಗ್ಗೆ ಮಾತನಾಡ್ಲಿಕ್ಕೆ. ಕಾರಣ ಏನಂದ್ರೆ, ನಮ್ಮ ನಿಜವಾಗ್ಲೂ ಪತ್ರಕರ್ತರು ಅಂತ ಹೇಳಿ ಕೇಳಲಿಕ್ಕೆ ಬೇಸರ ಆಗ್ಬೇಕು. ಆ ಮಟ್ಟಕ್ಕೆ ಇಂದಿನ ಪತ್ರಕರ್ತರು ಆ ಮಟ್ಟಕ್ಕೆ ಹೋಗಿ ನಿಂತಿದ್ದಾರೆ. ಯಾರು ಹಣವನ್ನು ಕೊಡ್ತಾರೋ ಅಥವಾ ಯಾರು ಅಧಿಕಾರದಲ್ಲಿರ್ತಾರೋ ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಕ್ಕಂಥ ಮಾಧ್ಯಮಗಳು ಇಂಥ ಹೇಳಿಕೆಯನ್ನ ಕೊಟ್ಟಾಗ ಅವಳನ್ನ ಪ್ರಶ್ನೆಯನ್ನ ಮಾಡಲ್ಲ. ರೈತರ ವಿರುದ್ಧ ಮಾತನಾಡಿದಾಗ ಆಕೆಯನ್ನ ಪ್ರಶ್ನೆಯನ್ನ ಮಾಡಲ್ಲ. ಅಂತಹ ಮಾಧ್ಯಮಗಳು ಇವತ್ತು ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಸೊ ಬಿಡಿ, ಅದ್ರ ಬಗ್ಗೆ ನಾವು ಮಾತನಾಡುವಲ್ಲ. ಸೋಕಾಲ್ಡ್ ಮಾಧ್ಯಮಗಳ ಬಗ್ಗೆ ಮಾತನಾಡದೇ ಇರದೆ ಸೊ ಬೆಸ್ಟ್ ಅಂತ ಅನ್ಕೋಬಹುದು ನಾವು. ಸೊ ಅಂತಹ ರಾಣಾವತ್ ಯಾವಾಗ ಎಂಟ್ರಿ ಕೊಡ್ತಾರೋ ಸ್ಮೃತಿ ಇರಾನಿ ಜೀರೋ ಆಗ್ತಾರೆ ಮೋದಿ ಟೀಮಲ್ಲಿ. ಸ್ಮೃತಿ ಇರಾನಿ ಲೆಕ್ಕಕ್ಕೆ ಇಲ್ಲ, ಸ್ಮೃತಿ ಇರಾನಿ ಅಗತ್ಯ ಇಲ್ಲ, ಸ್ಮೃತಿ ಇರಾನಿ ಬೇಕಾಗಿಲ್ಲ ಅನ್ನೋ ತೀರ್ಮಾನಕ್ಕೆ ಈ ಮೋದಿ ಅಂಡ್ ಟೀಮ್ ಬರುತ್ತೆ. ಸೊ ಬಂದ ತಕ್ಷಣನೇ ಮೋದಿ ಅಂಡ್ ಟೀಮ್ ಕಂಗನಾಗೆ ಏನು ಸ್ಮೃತಿ ಇರಾನಿಗೆ ಕೊಡ್ತಾ ಇದ್ರು ಆ ಆದ್ಯತೆಯನ್ನ ಸಂಪೂರ್ಣವಾಗಿ ಕಂಗನಾ ರಾಣಾವತ್ಗೆ ಕೊಡ್ಲಿಕ್ಕೆ ಆರಂಭಿಸ್ತಾರೆ. ಸೊ ಇದರಿಂದ ನಿಜವಾಗ್ಲೂ ಕಂಗೆಟ್ಟವ್ರು ಯಾರು ಅಂತ ಅಂದ್ರೆ ಸ್ಮೃತಿ ಇರಾನಿ. ಏನ್ ಮಾಡೋದು ನಾನೀಗ, ಯಾಕೆಂದ್ರೆ ಅಲ್ಲಿ ಇವ್ರನ್ನ ಸೇರ್ಸ್ಕೊಳ್ತಾ ಇಲ್ಲ, ಜೊತೆಗೆ ಒಂದ್ ಕಡೆ ಎಲ್ಲ ಸಲಹಾ ಮಂಡಳಿ ಅನ್ನೋ ರೀತಿ ಒಂದು ಮಂಡಳಿ ತೆಗ್ದು ಬಿಸಾಕಿವ್ರೆ ನನ್ನನ್ನ, ಆ ಕಡೆ ರಕ್ಕೆ ಪುಕ್ಕ ಎಲ್ಲ ಕತ್ತರಿಸಾಗಿದೆ, ನಾನು ಏನ್ ಮಾಡ್ಲಿ ಅಂತಿದ್ದಾಗ ಸೊ ರಾಹುಲ್ ಗಾಂಧಿ ಆಕೆ ಪರವಾಗಿ ಬ್ಯಾಟಿಂಗ್ ಮಾಡ್ಲಿಕ್ಕೆ ಆರಂಭಿಸ್ತಾರೆ. ಸೊ ಆ ಕೂಡಲೇ ಸ್ಮೃತಿ ಇರಾನಿ ಬದಲಾದಂತೆ ಕಾಣ್ತಾರೆ. ಜೊತೆಗೆ ಸಿಕ್ಕಾಗೆಲ್ಲ ಕಾಲ ಟೈಮ್ ಸಿಕ್ಕಾಗೆಲ್ಲ ರಾಹುಲ್ ಗಾಂಧಿಯನ್ನ ಎರ್ರ ಬಿರ್ರಿ ಬೈತಿದ್ದವರು ಎರ್ರ ಬಿರ್ರಿ ಹೊಗಳಲಿಕ್ಕೆ ಆರಂಭಿಸ್ತಾರೆ. ನಿಜವಾಗ್ಲೂ ಎಲ್ರಿಗೂ ಆಶ್ಚರ್ಯ ಆಯ್ತು, ಏನಪ್ಪಾ ಈ ಅಮ್ಮನ ಬಾಯಲ್ಲಿ ರಾಹುಲ್ ಗಾಂಧಿಯನ್ನ ರಾಹುಲ್ ಗಾಂಧಿ ಬಗ್ಗೆ ಹೊಗಳಿಕೆ ಮಾತು ಬರ್ತಾ ಇದ್ದಾವೆ ಅನ್ನೋ ಅನ್ನೋದು ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಕಾರಣ ಏನಂದ್ರೆ ಇದೆ, ನಾವೀಗ ಇದುವರೆಗೆ ಏನ್ ಹೇಳಿದ್ವಿ, ಈ ಎಲ್ಲ ಕಾರಣಗಳಿಂದ ಸ್ಮೃತಿ ಇರಾನಿ ರಾಹುಲ್ ಗಾಂಧಿಯನ್ನ ಹೊಗಳಿಕ್ಕೆ ಆರಂಭಿಸ್ತಾರೆ. ಸೊ ಈ ಕೆಲವು ಕಡೆ ಕೆಲವಾರು ಮಾಧ್ಯಮಗಳು ಕೂಡ ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾವೆ. ಏನಂತಂದ್ರೆ ಸ್ಮೃತಿ ಇರಾನಿಯವರು ಪಕ್ಷವನ್ನ ಬಿಡ್ತಾರಾ ಅಂತ. ಕಾರಣ ಏನಂದ್ರೆ ಸ್ಮೃತಿ ಇರಾನಿಗೆ ಮೊದಲ ಆದ್ಯತೆ ಇಲ್ಲ. ಏನು ಸ್ಮೃತಿ ಇರಾನಿಗೆ ಆದ್ಯತೆ ಕೊಡ್ತಿದ್ರು ಆ ಆದ್ಯತೆಯನ್ನ ಕಂಗನಾ ರಾಣಾವತ್ ಆಕ್ರಮಿಸ್ಕೊಂಡಾಗಿದೆ. ಇನ್ನ ಸ್ಮೃತಿ ಇರಾನಿ ಬಿಜೆಪಿಯಲ್ಲಿ ಬಿಗ್ ಜೀರೋ. ಹಾಗಾಗಿ ಈಗ ಅನಿವಾರ್ಯವಾಗಿ ಆಕೆ ಪಕ್ಷದಿಂದ ಹೊರಗಡೆ ಬರಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಕಾರಣಕ್ಕೋಸ್ಕರನೇ ಈಗ ಅವರು ರಾಹುಲ್ ಗಾಂಧಿಯನ್ನ ಹೊಗಳುವ ಮುಖಾಂತರ ರಾಹುಲ್ ಗಾಂಧಿಗೆ ಫೇವರ್ ಫೇವರ್ ಆಗುವ ಆಗ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಸೊ ಹಾಗಾಗಿ ಬಹುತೇಕ ಸ್ಮೃತಿ ಇರಾನಿ ಪಕ್ಷವನ್ನ ಬಿಡುವಂತ ಯೋಜನೆಯನ್ನ ಮಾಡ್ತಾ ಇದ್ದಾರೆ. ಆ, ಒಂದ್ ವೇಳೆ ಅವರು ಪಕ್ಷವನ್ನ ಬಿಟ್ಟರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ ಅಂತ ಹಲವಾರು ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಸ್ಮೃತಿ ಇರಾನಿ ಪಕ್ಷವನ್ನ ಬಿಟ್ಟು ರಾಹುಲ್ ಗಾಂಧಿಯ ಪಕ್ಷವನ್ನ ಸೇರ್ಲಿಕ್ಕೆ ಅಥವಾ ಕಾಂಗ್ರೆಸ್ ಸೇರ್ಲಿಕ್ಕೆ, ವಿರೋಧ ಪಕ್ಷವನ್ನ ಸೇರ್ಲಿಕ್ಕೆ ಪ್ರಯತ್ನವನ್ನ ಪಟ್ರೆ ಏನಾಗಿರ್ಬೋದು? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.